ಹಾಯ್, ಹಲೋ, ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವಾಗ ಬೆಳಗಿನ ರೋಟೀನ್ ಆರು ಗಂಟೆಗೆ ಎದ್ದು ಬಾಗಿಲಿಗೆ ನೀರು ಹಾಕಿ ಕಸ ಎಲ್ಲ ಹೊಡೆಸ್ಕೊತಿದ್ದೀನಿ. ಕಸ ಎಲ್ಲ ಗುಡಿಸ್ಕೊಂಡು ಆಮೇಲೆ ನೀರು ತಗೊಬಂದು ಒಂದು ಚೊಂಬಲ್ಲಿ ನೀಟಾಗಿ ಬಾಗಿಲೆಲ್ಲ ಸಾರಿಸ್ಕೊಂಡು ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಬಿಡ್ತಿದ್ದೀನಿ. ರಂಗೋಲಿ ಅಷ್ಟೊಂದು ಫೇಮಸ್ ಅಲ್ಲ, ಆದರೂ ತಕ್ಕ ಮಟ್ಟಿಗೆ ಬಿಡ್ತೀನಿ. ಎಷ್ಟು ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟು ಬಿಡ್ತಿದ್ದೀನಿ. ಇವಾಗ ನಾನು ಒಂದು ಗ್ಲಾಸು ಬಿಸಿನೀರು ಇಟ್ಕೊತೀನಿ. ಅದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕಿ ಬಿಸಿನೀರು ಕುದಿಸ್ಕೊಬಿಟ್ಟು, ಜಾಸ್ತಿ ಕುದಿಸ್ಕೊಳ್ತಿಲ್ಲ, ಸ್ವಲ್ಪ ಮೀಡಿಯಮ್ ಕುಡಿಯೋ ಇದು ನೋಡಿ ನೋಡಿ ಎಷ್ಟು ಸಾಲ್ಟ್ ಹಾಕ್ತೀನಿ. ಅಂದರೆ ನನಗೆ ಹುಷಾರಿಲ್ಲ, ಕಫ ಆ ಥರ ಎಲ್ಲ ಕಿರಿಕಿರಿ ಗಂಟಲು ಮಾತಾಡೋಕ್ಕಾಗಲ್ಲ, ಅದು ಕುಡಿದ್ರೆ ಒಂದು ಸ್ವಲ್ಪ ರಿಲೀಫ್ ಆಗುತ್ತೆ ಗಂಟಲೆಲ್ಲ ಅಂತ ಹೇಳಿ ಈ ಥರ ರೊಟೀನ್ ಬೆಳಿಗ್ಗೆ ಹೊತ್ತು ಫಾಲೋ ಮಾಡ್ತೀನಿ. ಅಂದರೆ ಇದನ್ನೇ ಕುಡಿಯಲ್ಲ, ಉಪ್ಪು ನೀರೇ ಕುಡಿಯಲ್ಲ, ಬೇರೆ ಥರ ರೊಟೀನು ಕುಡಿತೀನಿ.
ಆಲ್ಯಾ, ಎದ್ದೇಳಿ ಎದ್ದೇಳಿ, ಮಾರ್ನಿಂಗ್ ಎದ್ದೇಳಿ, ಲೇಟ್ ಆಗುತ್ತೆ ಸ್ನಾನ ಮಾಡೋಕ್ಕೆ. ಎದ್ರಾ ಅಭಿಕ್ಷಾ? ನೀವು ಎದ್ರ ಅಭಿಕ್ಷಾ? ಅಬ್ಬು ಮಗಳೇ, ನೀವು ಎದ್ರಾ? ಅಬ್ಬು ಮಗಳೇ, ಎದ್ದೇಳಿ ಮಗಳೇ, ಎದ್ದೇಳಿ ಎದ್ದೇಳಿ, ಪಿಲ್ಲೋ ಫೋಲ್ಡ್ ಮಾಡೋಣ, ಎದ್ದೇಳಿ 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 ಬೋರ್ಡು ಎದ್ರ.
ಈಗ ಸಣ್ಣದಾಗಿ ಹಾಗಲಕಾಯಿ ಎಲ್ಲ ಹೆಚ್ಚಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಫ್ರೈ ಮಾಡ್ತಾಯಿದ್ದೀನಿ.
ಕಲರ್ ಡ್ರೆಸ್ ಹಾಕು.
ಅದಕ್ಕೊಂದೆರಡು ಟೇಬಲ್ ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಲ್ಟ್ ಎಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ.
ಅವಳಿಗಿನ್ನೂ ವಾಸನೆ ಬಂದಿಲ್ಲ ಏನಾದ್ರು ಈಗ.
ಅದೊಂಚೂರು ಸ್ಕಿಪ್ ಆಗಿದೆ, ಸಾರಿ. ನೋಡಿ, ಈ ಥರ ಫ್ರೈ ಆಗಿದೆ. ಈ ಥರ ಫ್ರೈ ಆದರೆ ಸಾಕು. ಒಂದು ಮುಟ್ಟು ನೋಡಿ ಬೆಂದಿರುತ್ತೆ ಇಲ್ವೋ ಅಂತ ಆಫ್ ಮಾಡಿಬಿಟ್ಟು ಸಣ್ಣೂರಿಗೆ ಇಟ್ಟಿದ್ದೀನಿ. ಮತ್ತು ಅವ್ರು ಗ್ಯಾಸ್ ಕಚ್ಚುತ್ತಾರೆ ಅಂತ ಅದನ್ನು ಸೈಡಲ್ಲಿ ಇಟ್ಟು ಈಗ ಅದನ್ನು ಪ್ಲೇಟಿಗೆ ಇಟ್ಬಿಟ್ಟು ಅದೇ ಬಾಣಲೆ ಇಟ್ಟು ಅದೇ ಬಾಣಲೆಗೆ ಒಂದು ಟೂ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಟೂ ಟೇಬಲ್ ಸ್ಪೂನ್ ಒಂದು ಸ್ವಲ್ಪ ಕಾದ ಮೇಲೆ ಒಂದು ಸ್ಪೂನು ಸಾಸಿವೆ, ಎಣ್ಣೆ ಚೆನ್ನಾಗಿ ಕಾಯಬೇಕು. ಒಂದು ಸ್ಪೂನ್ ಸಾಸಿವೆ, ಕಾಲು ಸ್ಪೂನು ಜೀರಿಗೆ. ಇದು ಚಟಪಟ ಅಂತ ಸಿಡಿಲಿ. ಚಟಪಟ ಅಂತ ಸಿಡಿದ ಮೇಲೆ ನಿಮಗೆ ಎಷ್ಟು ಬೇಕು ಅಷ್ಟು ಕರ್ಬೇವಿನ ಸೊಪ್ಪು ಹಾಕಿ. ನನಗೆ ಕ ತಿಂಡಿಲಿ ಊಟದಲ್ಲೆಲ್ಲ ಕರ್ಬೇವಿನ ಸೊಪ್ಪು ಬಳಸಬೇಕು ಅಂದರೆ ಭಾರಿ ಇಷ್ಟ. ಕರ್ಬೇವಿನ ಸೊಪ್ಪು ಚಟಪಟ ಅಂತ ಸಿಡಿದ ಮೇಲೆ ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ಹಾಕೊತಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಲಿ.
ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಒಂದು ಮೀಡಿಯಮ್ ಸೈಜ್ ಮೂರು, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಆಗಲಿ. ಈಗ ಟೊಮೊಟೊನೂ ಹಾಕ್ತಿದ್ದೀನಿ. ಟೊಮೊಟೊನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಟೊಮೊಟೊ ಎಲ್ಲ ಮ್ಯಾಶ್ ಆಗಬೇಕು. ಈಗ ನಾವು ಹುರಿದಿಟ್ಕೊಂಡಿದ್ವಲ್ಲ ಹಾಗಲಕಾಯಿ, ಅದನ್ನು ಹಾಕ್ತೀನಿ. ಆಮೇಲೆ ಕಾಯಿ ತುರಿದಿಟ್ಕೊಂಡಿದ್ವಲ್ಲ ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಐದು ನಿಮಿಷ ಸಣ್ಣ ಉರಿ ಬಿಡಿ.
ಕೆಮ್ತೀರಲ್ಲ, ಅದೇ ಘಾಟು.
ನೋಡಿ, ಈ ಥರ ಸಣ್ಣ ಉರಿ ಬಿಟ್ಮೇಲೆ ಇನ್ನೂ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಒಂದು ಸ್ವಲ್ಪ ಒಂದು ಟರ್ಮರಿಕ್ ಪೌಡರ್ ಹಾಕಿ ಒಂದು ಸ್ಪೂನು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟು ಮುಚ್ಚಿ ಗ್ಯಾಸ್ ಆಫ್ ಮಾಡಿ. ಈಗ ಚಪಾತಿ ಮಾಡ್ಕೊಳ್ಳೋಕ್ಕೆ ತವಾ ಇಟ್ಟಿದ್ದೀನಿ, ನಾನ್ ಸ್ಟಿಕ್ ತವಾ. ಅದರಲ್ಲೂ ದೋಸೆ ಮಾಡ್ತೀನಿ, ಅದರಲ್ಲೇ ಚಪಾತಿ ಮಾಡ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಪಾತಿ ಅರ್ದಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಬೇಕು. ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡು ಎತ್ತಿಟ್ಕೊತಿದ್ದೀನಿ.
ಅದೃಷ್ಟ ಬೇಗ ಯಾವಾಗಪ್ಪ ವಾಪಸ್ ಬರ್ತಿದ್ದ ಅಂತ.
ನೋಡಿ, ಈ ಥರ ಬೇಯಿಸ್ಕೊಂಡು ಈಗ ನಾನು ನನ್ನ ಮಗಳು ಸೇರಿ ಊಟ ಮಾಡ್ತಾಯಿದ್ದೀವಿ, ತಿಂಡಿ ತಿಂತಾಯಿದ್ದೀವಿ. ಚಪಾತಿ, ಹಾಗಲಕಾಯಿ ಪಲ್ಯ, ಸೌತೆಕಾಯಿ. ನನಗೆ ಸೌತೆಕಾಯಿ ಅಂದರೆ ತುಂಬ ಇಷ್ಟ. ಯಾವ ಸೀಸ ಸೀಸನಲ್ಲಿ ಸೌತೆಕಾಯಿ ಸಿಗುತ್ತೋ ಆ ಸೀಸನಲ್ಲಿ ತಿಂದುಬಿಡಬೇಕು, ಶೀತ ಆದರೂ ಪರವಾಗಿಲ್ಲ. ಅಷ್ಟು ನನ್ನ ಮಗಳೇ ತಿಂದ್ಕೊಬಿಡ್ತಾಳೆ, ನಾನು ತಿನ್ನೋಕ್ಕೆ ಬಿಡೋಲ್ಲ. ಅವಳು ನಾನು ಮಾತಾಡಿಕೊಂಡು ತಿಂಡಿ ತಿಂತಿದ್ದೀವಿ. ಇನ್ನಿರೋದೇ ಇಬ್ಬರು. ಇನ್ನು ಸಂಜೆವರೆಗೂ ನಾನು ನನ್ನ ಮಗಳು ಇಬ್ಬರೇ ಇರ್ತೀವಿ. ನಾಲ್ಕು ಗಂಟೆ ಮೇಲೆ ನಮ್ಮ ಅಹಲ್ಯ ಬರ್ತಾಳೆ, ಅಮ್ಮ ನಮ್ಮ ಮನೆಯವ್ರು ಬರ್ತಾರೆ. ಇಷ್ಟು ತಿಂಡಿ ತಿಂದಾದ್ಮೇಲೆ ಏನೇನೋ ಮಾತಾಡ್ತಿದ್ದು ನಾನು ನನ್ನ ಮಗಳು. ಅಮ್ಮ ಇದು ಯಾಕೆ ಕಹಿ ಐತಲ್ಲ ಪಲ್ಯ, ಅದು ಕಹಿನೇ ಬಂಗಾರಿ ಅಂತ ಹೇಳ್ತಿದ್ದು. ಅವಳಿಗೂ ನನಗೂ ಮಾತು ವಿವಾದ ನಡೀತಾ ಇತ್ತು. ಅವಳು ತುಂಬ ತುಂಟಿ, ಏನಾರು ಒಂದು ಕ್ವಶನ್ ಕೇಳಿದ್ರೆ ಸಾಕು, ಅದು ಪಟ್ಟಂತ ಇನ್ನೊಂದು ಅವಳು ಆನ್ಸರ್ ಹುಡ್ಕಿರ್ಬೇಕು. ಅಮ್ಮ ಇದ್ಯಾಕೆ ಹಿಂಗೈತೆ ಅಮ್ಮ, ಚಪಾತಿ ಬೆಂದಿತ್ತೆ ಊದೀತಮ್ಮ, ಯಾಕೆ ಊದುತ್ತೆ ಅಂತ ಆ ಥರ ಎಲ್ಲ ಪ್ರಶ್ನೆ ಕೇಳ್ತಾಳೆ ಅವಳು. ತುಂಬ ಶಾರ್ಪ್ ಮೈಂಡು. ಈಗಿನ ಮಕ್ಕಳು ಮೈಂಡ್ ಕೇಳಬೇಕಾ, ನಮಗಿಂತ ಶಾರ್ಪಾಗಿರುತ್ತೆ ಮೈಂಡು. ನನಗೆ ನಮ್ಮ ಬೊಬ್ಬು ಬೊಬ್ಬು ಅಂದರೆ ತುಂಬ ಇಷ್ಟ, ಅಹಲ್ಯನೂ ಇಷ್ಟ, ಆದರೆ ಬೊಬ್ಬು ಏನೋ ತುಂಬ ಇಷ್ಟ. ಕಿರಿ ಮಕ್ಕಳು ಅಷ್ಟೇ ಅಲ್ವಾ, ಇಬ್ಬರು ತುಂಬಾ ಇಷ್ಟ. ಆದರೆ ಅಹಲ್ಯಗಿಂತ ಬೊಬ್ಬು ತುಂಬ ಇಷ್ಟ ಆಗ್ತಾಳೆ ನನಗೆ. ಅವಳು ಮಾಡೋ ತುಂಟಾಟ, ಕಿತಾಪತಿ, ಏ ನನಗೇನೇ ಕೇರ್ ಮಾಡೋದಿದ್ರು ಮುಂಚೆ ಏನಾರು ನನಗೆ ಹುಷಾರಿಲ್ಲ ಅಂದರೆ ಅವಳೇ ಮುಂಚೆ ನೋಡಿ ಒದ್ದೆ ಬಟ್ಟೆ ಎಲ್ಲ ತಂದು ತಲೆಗೆ ಹಾಕ್ತಾಳೆ. ಶೀತ ಆಗಿತ್ತಮ್ಮ ವಿಕ್ಸ್ ಕೊಡೋಣ ಅಂತ ಕೇಳ್ತಾಳೆ. ಅಷ್ಟು ಕೇಳಿದಾಗ ಎಷ್ಟು ನನಗೆ ಖುಷಿಯಾಗುತ್ತೆ ಗೊತ್ತಾ, ತುಂಬ ಖುಷಿಯಾಗುತ್ತೆ. ಈ ಥರ ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದೆಲ್ಲ ಕೇರ್ ಮಾಡ್ತಾಳಲ್ಲ ನನ್ನ ಮಗಳು ನನಗೆ ಅಂತ ಅನಿಸುತ್ತೆ. ಅದಕ್ಕೆ ಅವಳು ಬೊಬ್ಬು ಅಂದರೆ ನನಗೆ ಭಾರಿ ಇಷ್ಟ. ಅವಳಿಗೆ ಏನಾದ್ರು ಒಂಚೂರು ನೋವಾದ್ರು, ಇಬ್ರಿಗೂ ನೋವಾದರೂ ಭಾರಿ ನೋವಾಗುತ್ತೆ. ಈ ಥರ ನನ್ನ ಬೆಳಗಿನ ರೊಟೀನು ಅವಳ ಜೊತೆಲೇ ನಡೀತಿರುತ್ತೆ. ಟಿಫನ್ ಅವಳ ಜೊತೆಲೇ ಮಾಡ್ತೀನಿ. ಅವಳಿಗೆ ಈಗ ಊಟ ಮಾಡಿಸ್ಬೇಕು ನಾನು.
ಈಗೆಲ್ಲ ಕೆಲಸ ತಿಂಡಿ ಎಲ್ಲ ಆಯಿತು. ಈಗ ಹಾಸಿಗೆ ಕವರು ಅದನ್ನೆಲ್ಲ ತೆಗೆದು ಫೋಲ್ಡ್ ಮಾಡಿ ಮಡಚಿಡಬೇಕು. ಇದು ನಮ್ಮ ಅತ್ತೆ ರೂಮು. ನೀಟಾಗಿ ಈಗೆಲ್ಲ ಕೊದ್ರಿ ಹಾಸಿಗೆ ಕವರೆಲ್ಲ ಫೋಲ್ಡ್ ಮಾಡ್ತೀನಿ. ನಾನು ಏನೇ ಕೆಲಸ ಮಾಡೋಕ್ಕೋದ್ರೂ ನನ್ನ ಬೊಬ್ಬು ಅಲ್ಲಿರ್ತಾಳೆ. ಏನಾದ್ರು ಕಸ ಹೊಡಿಯೋಕ್ಕೋದ್ರೂ ಅಲ್ಲಿ ಮುಂದೆ ಇರ್ತಾಳೆ. ಹಾಸಿಗೆ ಕವರ್ ಹಿಂಗೆ ಬಿದ್ದು ಬಿದ್ದು ಒದ್ದಾಡ್ತಾಳೆ. ನನಗೆ ತುಂಬ ಟಾರ್ಚರ್ ಕೊಡ್ತಾಳೆ. ಅವಳು ಮಾಡೋದು ಒಂದೊಂದು ಥರ ಇಷ್ಟ ಆಗುತ್ತೆ ಒಂದೊಂದು ಸಲ. ಆದರೂ ಈ ಕಡೆಗೆ ಬಾ ಬೊಬ್ಬು, ಈ ಕಡೆಗೆ ಬಾ ಬೊಬ್ಬು, ಹಾಸ್ತೀನಿ ಹಾಸ್ಮೇಲೆ ಮಂಕಂತೀಯ ಬಾ ಬೊಬ್ಬು ಅಂತೀನಿ. ಆದರೂ ಕೇಳಲ್ಲ ನನ್ನ ಮಾತು ಅವಳು. ಈ ಥರ ಹಾಸಿಗೆ ಕವರೆಲ್ಲ ಹಾಕಿ ನೋಡಿ ಎಷ್ಟು ಕಿತಾಪತಿ ಮಾಡ್ತಾಳೆ ನನ್ನ ಬೊಬ್ಬು ಅಂದರೆ. ಪಿಲ್ಲೋ ಎಲ್ಲ ಇಟ್ಟು ನಾನು ಎರಡು ಬೆಡ್ಶೀಟ್ ಇಡ್ತೀನಿ ಇಲ್ಲಿ. ಅಂದರೆ ಕೆಳಗಡೆ ಒಂದು ಆರಿಸ್ಕೊಂಡು ಮೇಲ್ಗಡೆ ಒಂದು ಆರಿಸ್ಕೊಂತಾರೆ. ಚಳಿ ಅಲ್ವಾ ಇವಾಗ ವೆದರು, ಅದಕ್ಕೆ ಎರಡು ಎಲ್ಲ ಎರಡು ಬೆಡ್ಶೀಟ್ ಇಡ್ತೀನಿ, ಎರಡು ಪಿಲ್ಲೋ. ಇಷ್ಟು ಸಿಂಪಲ್. ಇದು ನಮ್ಮ ರೂಮು. ನಾವು ಮೂರು ಪಿಲ್ಲೋ ಇಡ್ತಿದ್ದೀನಿ. ನನ್ನ ಬೊಬ್ಬು ಇಲ್ಲಿಗೂ ಬಂದು ಇದೇ ಥರ ಕಿತಾಪತಿ ಮಾಡ್ತಿದ್ದಾಳೆ. ಬಾ ಬೊಬ್ಬು ಬಾ ಬೊಬ್ಬು ಅಂತ ಕೇಳ್ತಾಳೆ. ಪೊರ್ಕೆ ತಗೊಂಡು ಈ ಪೊರ್ಕೆ ತುಂಬ ಸೌದೋಗಿದೆ. ಬಟ್ ಈ ಪೊರ್ಕೆ ಮೇಲೆ ಏನೋ ನನಗೆ ಇಷ್ಟ. ಅಯ್ಯೋ ದೊಡ್ಡ ಹೊಸ ಪೊರ್ಕೆ ಇದ್ದರೂ ಈ ಪೊರ್ಕೆ ಮೇಲೆ ಏನೋ ಒಂಥರ ಪ್ರೀತಿ ನನಗೆ, ಅದೇನೋ ಗೊತ್ತಿಲ್ಲ, ತುಂಬ ಇಷ್ಟ ಆಗಿಬಿಟ್ಟಿದೆ ನನಗೆ ಆ ಪೊರ್ಕೆ. ಅದನ್ನು ನೀಟಾಗೆಲ್ಲ ಗುಡಿಸ್ಕೊಂಡು ಈಗ ಆ ಕಡೆ ಎಲ್ಲ ಬ್ರೆಡ್ ಬೆಡ್ಶೀಟೆಲ್ಲ ಬಂದಿರುತ್ತೆ, ಅದನ್ನೆಲ್ಲ ಫೋಲ್ಡ್ ಮಾಡ್ತೀನಿ. ಇದು ಎಲಾಸ್ಟಿಕ್ ಬೆಡ್ಶೀಟು, ಅದಕ್ಕೆ ತೆಗಿಯೋಕೆ ಹೋಗಲ್ಲ. ನಾನು ಯಾವಾಗ ತೆಗಿಬೇಕೋ ಫುಲ್ ತೆಗೆದ್ಬಿಟ್ಟು ಇಲ್ಲಿ ಮೂರು ಪಿಲ್ಲೋ ಇಡ್ತಿದ್ದೀನಿ. ಅಲ್ಲಿ ನನ್ನ ಮಗಳು ಮಲ್ಕೊಂತಾಳೆ ಮೂಲೆ, ಮಧ್ಯದಲ್ಲಿ ನಾನು ಮಲ್ಕೊಂತೀನಿ. ಈ ಕಡೆ ನಮ್ಮ ಅಭಿ ಮಲ್ಕೊಂತಾಳೆ, ಈ ಕಡೆ ಲಾಸ್ಟಿಗೆ ನಮ್ಮ ಮನೆಯವ್ರು ಮಲ್ಕೊಂತಾರೆ. ಇಲ್ಲೂ ಅಷ್ಟೇ ಎರಡು ಬೆಡ್ಶೀಟ್ ಇಡ್ತೀನಿ. ನಮ್ಮ ನಾಲ್ಕು ಜನಕ್ಕೆ ಎರಡು ಬೆಡ್ಶೀಟ್ ಬೇಕು. ಇಲ್ಲಿ ಹಾಲಲ್ಲಿ ದಿವಾನ್ ಕಟ್ಟೆಲ್ಲ ಐದು ಪಿಲ್ಲೋ ಇಟ್ಟಿದ್ದೀನಿ. ಮೂರು ಸ ಮೂರು ಮೀಡಿಯಮ್ ಇಟ್ಟಿದ್ದೀನಿ, ಎರಡು ದೊಡ್ಡವು ಇಟ್ಟಿದ್ದೀನಿ. ಅದು ಹಾಕಿ ಕವರ್ ಹಾಕಿ ದಿನಾನು ಡೈಲಿ ಇದೇ ಥರ ನನ್ನ ರೊಟೀನ್ ಇರುತ್ತೆ. ನೀಟಾಗೆಲ್ಲ ಫೋ ಮಡಚಿ ಈ ಥರ ಎಲ್ಲ ಫೋಲ್ಡ್ ಮಾಡಿ ಮತ್ತೆ ಆರಿಸಿ, ಇದು ಆ ಕಡೆ ಸೈಡಲ್ಲಿ ಏನೋ ಇದಾಗಿತ್ತು ಅಂತ ಇದು ಮಾಡ್ತಿದ್ದೀನಿ. ಮತ್ತು ಹಿಂಗೆ ಆರಿಸಿ ನೀಟಾಗಿ ಫೋಲ್ಡ್ ಮಾಡ್ತೀನಿ. ಹಿಂಗೆ ಕೆಳಗಡೆ ಬಿಟ್ಟರೆ ನನ್ನ ಮಗಳು ಎಲ್ಲ ಕಿತ್ತಾಕ್ಬಿಡ್ತಾಳೆ. ನಾನು ಡೈಲಿ ಆರಿಸೋದು ನಾನು ಡೈಲಿ ಕೀಳ್ತಾ ಇರ್ತಾಳೆ. ಅದಕ್ಕೆ ಇದಕ್ಕೆಲ್ಲ ಫೋಲ್ಡ್ ಮಾಡಿಬಿಡ್ತೀನಿ. ನನಗಿಷ್ಟ ಈ ಥರ ಫೋಲ್ಡ್ ಮಾಡಿದ್ರೆ. ಆ ಫ್ಲವರ್ ಫ್ಲವರ್ ದಾಸವಾಳ ಥರ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಕಾಣ್ತಿದೆ ಅಲ್ಲ. ನನಗೊಂಥರ ಫ್ಲವರ್ ಇರಬೇಕು ಕವರಲ್ಲಿ, ತುಂಬ ಇಷ್ಟ ಆಗುತ್ತೆ. ಈಗ ಪಿಲ್ಲೋ ಎಲ್ಲ ಇಡ್ತಾಯಿದ್ದೀನಿ. ಸ ದೊಡ್ಡವೆರಡು, ಸ ಮೂರು ಸಣ್ಣವು. ಇದೊಂದು ಪಿಲ್ಲೋ ಇಟ್ಟು ಈಗೆಲ್ಲ ಕಸ ಹೊಡ್ಕೊಂಬರ್ತೀನಿ. ನನ್ನ ಟೀಪಾಯು ಅಷ್ಟೇ ಚಿಕ್ಕದಾಗಿದೆ ಟೀಪಾಯಿ. ಅದ್ರ ಮೇಲೆ ಏನು ನಾನು ಡೆಕೋರೇಷನ್ ಏನೂ ಮಾಡಿಲ್ಲ, ಸಿಂಪಲಾಗಿ ಒಂದು ಕಾಟನ್ ಕವರ್ ಹಾಕಿದ್ದೀನಿ. ಇದನ್ನು ತುಂಬ ಗಲೀಜು ಮಾಡ್ತಾಳೆ ನನ್ನ ಅಭಿ. ಜೋಗಲೆ ಮೇಲೆ ಒಂದು ಬೆಡ್ ಇದೆಯಲ್ಲ, ಅದನ್ನು ನೀಟಾಗಿ ಕೊದ್ರಿ ನೀಟಾಗಿ ಇಡ್ತಾಯಿದ್ದೀನಿ. ಇಷ್ಟು ನನ್ನ ರೊಟೀನ್ ಆಗಿರುತ್ತೆ ಬೆಳಗ್ಗೆಯಿಂದ ಟ್ವೆಲ್ ಓ ಕ್ಲಾಕ್ವರೆಗೂ.
ಈಗ ನ್ಯೂಸ್ ಪೇಪರ್ ಇಡ್ತೀನಿ. ಅಲ್ಲಿ ಯಾಕೆ ನ್ಯೂಸ್ ಪೇಪರ್ ಇಡಲ್ಲ ಅಂದರೆ ನನ್ನ ಮಗಳು ಹೊಸ್ದಾಕ್ಬಿಡ್ತಾಳೆ ಕಾರಣಕ್ಕೋಸ್ಕರ ಇಡಲ್ಲ. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ತಿದ್ದೀನಿ, ಬಟ್ಟೆ ತೊಳೆಯೋಕ್ಕೆ ಲಿಕ್ವಿಡ್ ಹಾಕಿದ್ದೆ, ಆನ್ ಮಾಡಿ. ಈಗ ನನ್ನ ಮಗಳು ಎಲ್ಲ ಕಿತಾಪತಿ ಮಾಡ್ತಾಳೆ.
ಈಗ ಅಡುಗೆ ಮನೆ ಕ್ಲೀನ್ ಆಯಿತು, ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ, ಅದನ್ನು ಇವಾಗೆಲ್ಲ ಜೋಡಿಸ್ತಾ ಇದ್ದೀನಿ. ಕಸ ಎಲ್ಲ ಒಡೆದಾಯಿತು, ಕಸ ಎಲ್ಲ ಒಡೆದು ಫಿನಿಶ್ ಆಯಿತು. ಇವಾಗ ಪಾತ್ರೆ ಎಲ್ಲ ಜೋಡಿಸಿ ನನ್ನ ಮಗಳಿಗೆ ಹೊಟ್ಟೆ ಹಸಿತೈತಂತೆ ಮತ್ತೊಂದ್ಸಲಿ ಒಂದು ಸ್ವಲ್ಪ ಅನ್ನ ಊಟ ಮಾಡಿಸಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬರಬೇಕು ಅಷ್ಟೇ. ಇಷ್ಟು ಕೆಲಸ ಮಾಡಬೇಕು ಇನ್ನು. ಇನ್ನೂ ಈಗ ಹನ್ನೊಂದು ಗಂಟೆ, ಇಷ್ಟವರೆಗೂ ಕೆಲಸನೇ ಆಯಿತು. ಬರೀ ಬೆಳಿಗ್ಗೆ ಕೆಲಸನೇ ಇಷ್ಟೊಂದಾಗುತ್ತೆ ಮನೆಯಲ್ಲಿ ಡೈಲಿ. ಇಷ್ಟು ಕೆಲಸ ಮಾಡ್ತೀನಿ ಕ್ವಿಕ್ಲಿ. ಕ್ವಿಕ್ಕಾಗಿ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಸ್ವಲ್ಪ. ಅಂದರೆ ನನಗೆ ಹುಷಾರಿಲ್ವಲ್ಲ, ಒಂಚೂರು ಬ್ಯಾಕ್ ಪೇನ್ ಇದೆ, ಸಿಸರಿಂಗ್ ಆಗಿದೆಯಲ್ಲ, ಅದಕ್ಕೆ ತುಂಬ ಪ್ರಾಬ್ಲಮ್ಮು. ನನ್ನ ಮಗಳು ಹತ್ತಿಸು ಅಂತ. ಈಗ ಒಂದು ಸ್ವಲ್ಪ ಪಾತ್ರೆ ಎಲ್ಲ ಜೋಡಿಸಿ ಹುಡುಗೂಟ ಮಾಡಿಸಿ ಒಂದು ಸ್ವಲ್ಪ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಬೇಕು. ಇಷ್ಟು ಪಾತ್ರೆ ತಿಂಡಿ ತಿಂದು ಸಂಜೆನೆ ಬೆಳಗಿಟ್ಟಿರ್ತೀನಿ, ತಿಂಡಿ ಮಾತ್ರ ಇಷ್ಟು ಪಾತ್ರೆ ಬಿದ್ದಿರ್ತವೆ. ಎಂಥದಿದು? ಸ್ಪೂನು ಅಲ್ಲ, ಕೋಲು ಅಲ್ಲ, ಸ್ಪೂನು ಸ್ಪೂನು. ಅವಳಿಗೆ ಉಚ್ಚಾರ ಮಾಡಕ್ ಗೊತ್ತಿಲ್ಲ. ಚಮಚ ಏನು? ಚಮಚ. ನನ್ನ ಮಗಳು ಇಲ್ಲ ಕೂತಿದ್ದಾನೆ ಕಿಟಕಿಯಲ್ಲಿ ನೋಡಿಕೊಂಡು, ರೋಡಲ್ಲಿ ಯಾರ್ಯಾರು ಬರ್ತಿದ್ದಾರೆ ಅಂತ ಅನ್ನ ತಿಂತಾಳೆ. ಅಂದರೆ ಅವಳು ಒಂದೇ ಸತಿ ತಿನ್ನಲ್ಲ, ಸ್ವಲ್ಪ ಸ್ವಲ್ಪ ಈಗ ಒಂದು ಸ್ವಲ್ಪ ಇನ್ನೊಂದು ಅವರ್ ಬಿಟ್ಟು ಇನ್ನೊಂದು ಸ್ವಲ್ಪ ಹಂಗೆ ತಿಂತಾಳೆ. ಒಂದೇ ಸತಿ ತಿನ್ನಲ್ಲ ಬಿಡು, ಮಕ್ಕಳು ಅಂದಮೇಲೆ ಹಂಗೆ ಅಲ್ವಾ. ಈಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಆ ಥರ ತಿಂತಾಳೆ. ಬಡ್ಡು ಏನಂತಿದ್ಯಾ ಬಡ್ಡು? ಹಾಂ, ಈ ಥರ ಹತ್ತಿ ನಿಂತ್ಕೊಂತಾಳೆ. ಅವಳ ಪಕ್ಕದಲ್ಲೇ ಇರಬೇಕು. ಹಾಂ, ಮಾಡ್ಬಾರ್ದು. ಒಮ್ಮಿಗೆ ಹುಷಾರಿಲ್ಲ ಅಲ್ವಾ, ಒಮ್ಮೆ ಸುಸ್ತಾಗುತ್ತೆ ಅಲ್ವಾ, ಅದಕ್ಕೆ ನೀನು ಈ ಕಡೆ ತಿರುಗಿ ಆ ಮಾಡಬೇಕು. ಆ ಈಗ ಊಟ ಮಾಡಿಸಿ ಸ್ನಾನ ಮಾಡಿಸ್ಬೇಕು. ಹಾಂ ತಗೊಬಿಟ್ಟು. ಇವತ್ತು ಮೋಡ, ಫುಲ್ಲು ಮೋಡ, ಬಿಸಿಲೇ ಹತ್ತಿಲ್ಲ, ಬಿಸಿಲೇ ನೋಡಿಲ್ಲ ಇವತ್ತು, ಫುಲ್ ಮೋಡ ಆಗಿದೆ. ಯಾವುದೋ ಆಂಟಿ ಕಿಟಕಿಯಲ್ಲಿ ನೋಡ್ತೈತೆ, ಏನು ಮಾಡ್ತಾರೆ ಇವರು.
ಫುಲ್ಲು ಮೋಡ, ಹುಷಾರಿಲ್ದಿಕ್ಕು ಮೋಡ, ಎರಡು ಕಾಂಬಿನೇಷನ್ ಅಡ್ಜಸ್ಟ್ ಆಗ್ತಾ ಇಲ್ಲ ನನಗೆ. ಪಕ್ಷಿ ಬಂದಿತ್ತಾ? ಪಕ್ಷಿ ಬಂದಿತ್ತಾ? ಯಾವ ಪಕ್ಷಿ ಬಂದಿತ್ತ ಅಲ್ಲೇ? ನನಗೆ ಹುಷಾರಿಲ್ಲ ಅಂದ್ರೂ ಮಾಡ್ತೀನಿ. ಇದಾದ್ರು ತುಂಬ ಚಳಿ, ಸಾಕ್ಸ್ ತಂದು ಹಾಕೋಬೇಕು. ಬೊಡ್ಡು ಬೇಡ ಬೊಡ್ಡು, ಹಿಂಗೇನಾರು ಒಬ್ಳೆ ಬಿಟ್ಟು ಅಂದ್ರೆ ಮೇಲೆ ಹತ್ತು ಕೆಳಗೆ ಬೀಳ್ತಾಳೆ. ತಿಂದ
Ah.
ಮಾಡಿ ಈ ಕಡೆನೇ ಯಾವ ಮಾಡೋ. ಇಷ್ಟು ಬೆಳಿಗ್ಗೆಯಿಂದ ಈಗಲೇ ಒಂದು ಹನ್ನೊಂದುವರೆ ಇಷ್ಟೊತ್ತಾಯ್ತು ನಾನು ಕೆಲಸ ಮಾಡೋ ಹೊತ್ತಿಗೆ. ಇನ್ನು ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ರೆ ರೆಸ್ಟ್. ಮಧ್ಯಾಹ್ನ ಇದೇ ಅನ್ನ ಸಾರು ಇರುತ್ತೆ, ಅನ್ನ ಸಾರು ಊಟ ಮಾಡ್ಕೊತೀವಿ. ಸಂಜೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಅಡುಗೆ ಮಾಡೋದಲ್ಲ ಟೆನ್ಷನ್, ಏನು ಮಾಡೋದು ಅನ್ನೋದೇ ಜಾಸ್ತಿ ಟೆನ್ಷನ್. ಬಡ್ಡು ಇಡಿ ಬಡ್ಡು. ಹಾಂ ಆ ಮಾಡಿ ಆ ಮಾಡಿ ಆ ಮಾಡಿ.